Avalokana ವೀಕ್ಷಕರಿಗೆ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ಮೇ ತಿಂಗಳು ಪ್ರತಿ ವರ್ಷ ಆಚರಿಸುವ ತಾಯಂದಿರ ದಿವಸ MothersDay ಕುರಿತಾಗಿ ಹಲವು ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. Yatra Naryastu Pujyante Ramante Tatra Devata Yatraitaastu Na Pujyante Sarvaastatrafalaah Kriyaah. Where women are honored, divinity blossoms there. Where women are dishonored, all actions, no matter how noble they are, remain unfruitful. ಎಲ್ಲಿ ಮಹಿಳೆಯರನ್ನು ಪೂಜಿಸಲಾಗ್ತದೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ, ದೈವತ್ವ ಅಲ್ಲಿ ಮಹತ್ವವನ್ನು ಪಡ್ಕೊಳ್ತದೆ. ಆದರೆ ಎಲ್ಲಿ ಮಹಿಳೆಯರಿಗೆ ಅವಮಾನ ಮಾಡಲಾಗ್ತದೋ ಅಲ್ಲಿ ಯಾವ ಕಾರ್ಯಗಳು ಕೂಡ ಫಲಪ್ರದವಾಗೋದಿಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಹಿಳೆ, ತಾಯಿಯೂ ಕೂಡ ಒಬ್ಬ ಮಹಿಳೆ, ಅವಳು ತ್ಯಾಗಮಯ ಜೀವನದ ಮೂಲಕ ಒಂದು ಕುಟುಂಬವನ್ನು ಹೇಗೆ ಬಲಪಡಿಸ್ತಾಳೆ ಅಂತ ಹೇಳಿ ಅವಳಿಗೆ ಬಹಳಷ್ಟು ಮಹತ್ವವನ್ನು ಸಮಾಜ ನೀಡ್ತಾ ಇದೆ. ಹೇಳಲಾಗ್ತದೆ, ಆಕಾಶಕ್ಕೆ ತೊಟ್ಟಿಲ ಕಟ್ಟಿ ಚಂದ್ರ ತಾರೆಯನ್ನು ತೂಗಿ ಹೊತ್ತು ಹೊತ್ತಿಗೆ ದೀಪ ಹೊತ್ತಿಸಿ ತಂದೆ ಮಕ್ಕಳಿಗೆ ತುತ್ತು ನೀಡಿದಾಕೆ ನಿನಗೆ ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅನ್ನೋ ಮಾತನ್ನು ಅನುಭವಿಗಳು ಹೇಳ್ತಾರೆ ಮಹಿಳೆ ಬಗ್ಗೆ. ಅವಳ ತಾಯಿಯ ಮಹತ್ವವನ್ನು ಸಾರು ದಿವಸ ತಾಯಂದಿರ ದಿವಸ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಮೊದಲು ಅಮ್ಮ ಅಂತ ಹೇಳಿ ನಮ್ಮ ಸಂಕಷ್ಟಗಳಿಗೆ ಸರ್ವಕಾಲ ಸಾಥ್ ನೀಡತಕ್ಕಂಥವಳು ಅಂತ ಹೇಳಿದ್ರೆ ತಾಯಿ ಅನ್ನೋ ಹಿನ್ನೆಲೆಯಲ್ಲಿ ಒಳಗೆ ಅಂತ ಒಂದು ಮಹತ್ವವನ್ನು ನೀಡಲಾಗ್ತದೆ. ಇನ್ನು ಮಕ್ಕಳಿಗೆ ಸಂಸ್ಕಾರಯುತರನ್ನಾಗಿ ಮಾಡುವಲ್ಲಿ, ಅವರ ವ್ಯಕ್ತಿತ್ವವನ್ನು ಬೆಳೆಸುವಲ್ಲಿ ತಾಯಿಯ ಪಾತ್ರ ಅತ್ಯಂತ ಮಹತ್ವವಾದದ್ದು ಅನ್ನುವ ಪೂರಕವಾಗಿ ಒಂದು ಚಿಕ್ಕ ಘಟನೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Mahabharata ದ ಯುದ್ಧದ ನಂತರ ತನ್ನೆಲ್ಲ ಮಕ್ಕಳನ್ನು ಕಳೆದುಕೊಂಡಂಥ Gandhari ಪರಿತಪಿಸ್ತಾ ಇರ್ತಾಳೆ. ಆಗ ಕೃಷ್ಣನ ಭೇಟಿಯಾಗ್ತದೆ. ಅವಳಿಗೆ ಭಾವೋದ್ವೇಗವನ್ನು, ಉದ್ವೇಗವನ್ನು ಕಳ್ಕೊಳ್ಳಿಕ್ಕಾಗಲ್ಲ. ಅವಳು ಕೃಷ್ಣನಿಗೆ ಹೇಳ್ತಾಳೆ, ನಿನ್ನಿಂದಾಗಿ ನನ್ನ ಮಕ್ಕಳು ನಾಶ ಹೊಂದಿದ್ರು, ನಾನು ಅನಾಥಳಾಗ್ತಕ್ಕಂಥ ಸ್ಥಿತಿಗೆ ಬಂದೆ. ಕೇವಲ ಪಾಂಡವರ ರಕ್ಷಣೆಯೇ ನನ್ನ ಹೊಣೆ ಅಂತ ತಿಳಿದಂಥ ನೀನು ನನ್ನ ಮಕ್ಕಳನ್ನು ಕರುಣಾಪೂರಿತ ದೃಷ್ಟಿಯಿಂದ ಎಂದೂ ನೋಡಲೇ ಇಲ್ಲ ಅಂಥೇಳಿ ಅವಳು ಅಲಾಪನೆ ಮಾಡ್ತಾ ಇರ್ತಾಳಾಗ ಕೃಷ್ಣ ಅವಳನ್ನು ಸಮಾಧಾನಪಡಿಸ್ತಾ ಹೇಳ್ತಾನೆ, ಅಮ್ಮ Gandhari ತಾಯಿ, ನೀನು ಹೇಳುವುದರಲ್ಲಿ ಸತ್ಯವಿದೆ, ಆದರೆ ನಿನ್ನ ಮಕ್ಕಳ ನಾಶಕ್ಕೆ ಸಂಪೂರ್ಣವಾಗಿ ನಾನೇ ಕಾರಣ ಅನ್ನೋದು ಅಷ್ಟು ಸರಿಯಲ್ಲ. ನಿನ್ನಿಂದಾಗಿಯೇ ನಿನ್ನ ಮಕ್ಕಳ ನಾಶವಾಗಿದೆ ಅನ್ನೋದನ್ನು ಹೇಳಿದಾಗ, ನಾನು ತಾಯಿಯಾಗಿ ನನ್ನ ಮಕ್ಕಳ ನಾಶಕ್ಕೆ ನಾನು ಕಾರಣ ಆಗ್ತೇನೆ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಹೌದು, ನಿನ್ನೆಲ್ಲ ಕೃತ್ಯಗಳನ್ನು ಒಮ್ಮೆ ನೆನಪಿಸಿಕೋ. ನಿನಗೆ ಹುಟ್ಟಿದ ಮಕ್ಕಳನ್ನ ಕಣ್ಣಿದ್ರೂ ಕೂಡ ನೀನು ಕಣ್ತೆರೆದು ನೋಡಲಿಲ್ಲ, ಅವರ ತಪ್ಪುಗಳನ್ನು ಬಟ್ಟು ಮಾಡಿ ತೋರಿಸಲಿಲ್ಲ, ಎಚ್ಚರಿಸಲಿಲ್ಲ. ಅದೇ ನೀನು ಕಣ್ಣಿದ್ದು ಕುರುಡಲಾಗಿ, ಕಿವಿಯಿದ್ದು ಕಿವುಡಲಾಗಿ ನಿನ್ನ ಮಕ್ಕಳ ದುಷ್ಕೃತ್ಯಗಳಿಗೆ ಪರೋಕ್ಷವಾಗಿ ನೀನು ಪ್ರೋತ್ಸಾಹ ನೀಡಿದೆ. ತಂದೆ ಹುಟ್ಟು ಕುರುಡ, ಕಣ್ಣಿಂದಲೂ ಕುರುಡ, ಜೊತೆಗೆ ವ್ಯಾಮೋಹ, ಪುತ್ರ ವ್ಯಾಮೋಹದಿಂದಲೂ ಕೂಡ ಕುರುಡನಾದಂಥ ತಂದೆ ಅವನು ಕೂಡ ಮಕ್ಕಳನ್ನ ತಿದ್ದುವ ಕೆಲಸ ಮಾಡಲಿಲ್ಲ, ಸರಿದಾರಿಗೆ ತರಲಿಲ್ಲ. ನಿಮ್ಮ ದೃಷ್ಟಿ ಮಕ್ಕಳ ಮೇಲೆ ಬೀಳದೆ ಹೋದರೆ ದೇವರ ದೃಷ್ಟಿ ಬೀರು ಕೂಡ ಅದು ಸಾರ್ಥಕ ಆಗೋಲ್ಲ, ಪ್ರಯೋಜನಕ್ಕೆ ಬರಲ್ಲ ಅನ್ನೋ ಮಾತನ್ನ ಹೇಳಿ ಅದೇ Kunti ಯ ಬಗ್ಗೆ ಹೇಳ್ತಾನೆ ಅವನು. Kunti ಪ್ರೀತಿ ವಾತ್ಸಲ್ಯದಿಂದ ತನ್ನ ಮಕ್ಕಳನ್ನ ಬೆಳೆಸಿದ್ಲು. ಅವಳ ಒಳಿತು ಕೆಡುಕುಗಳಿಗೆ ಅವಳು ಸ್ಪಂದಿಸ್ತಾ ಇದ್ಲು, ಮಕ್ಕಳನ್ನ ತಿದ್ತಾ ಇದ್ಲು. ತನ್ನ ಕೈಲೇ ಸಾಧ್ಯವಾಗದೆ ಹೋದಾಗ ನನ್ನ ಸಹಾಯಕ್ಕೂ ಕೂಡ ಕೇಳ್ತಾ ಇದ್ಲು. ಹಾಗೆ ಅವಳ ಪ್ರೀತಿ ವಾತ್ಸಲ್ಯ ಇವತ್ತು ಪಾಂಡವರನ್ನ ಬದುಕಿಸಿದೆ ಹೊರತು ನನ್ನಿಂದಾಗಿ ಅವರು ಬದುಕಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಒಂದು ಸೂಕ್ಷ್ಮ ಮಾತನ್ನ Gandhari ಗೆ ಹೇಳ್ತಾನೆ. ತಾಯಿಯ ದೃಷ್ಟಿ ಬೀಳದ ಮಕ್ಕಳು ದೇವರ ದೃಷ್ಟಿ ಬಿದ್ದರೂ ಕೂಡ ಯಾವುದೇ ಪ್ರಯೋಜನ ಬರೋಲ್ಲ ಅನ್ನೋ ಮಾತನ್ನ ಹೇಳಿದಾಗ ತಾಯಿಯ ಮಹತ್ವ ಎಷ್ಟು ಒಬ್ಬ ವ್ಯಕ್ತಿಯ ಯೋಗ್ಯನನ್ನಾಗಿ ಮಾಡಬೇಕಾದ್ರೆ, ಸಂಸ್ಕಾರಯುತನನ್ನಾಗಿ ಮಾಡಬೇಕಾದ್ರೆ ತಾಯಿಯ ಪಾತ್ರ ಎಷ್ಟು ಮುಖ್ಯ ಅನ್ನೋದು. ಒಂದು ವೇಳೆ ತಂದೆ ತಾಯಿಗಳು ಅವರ ಮಕ್ಕಳ ತಪ್ಪುಗಳನ್ನು ತಿದ್ದದೇ ಹೋದರೆ, ವ್ಯಾಮೋಹಕ್ಕೆ ಒಳಪಟ್ಟರೆ ಅವರಿಗೆ ಇಂಥ Gandhari ಯ ದುಸ್ಥಿತಿ ಕೊನೆಗೊಂದು ದಿನ ಬರ್ತದೆ ಅಂತಕ್ಕಂಥ ಮಾರ್ಮಿಕವಾದಂಥ ಮಾತನ್ನು ಶ್ರೀಕೃಷ್ಣ ಹೇಳ್ತಾನೆ. ಅವಳು ಕೂಡ ಅರಿವಾಗ್ತದೆ, ತನ್ನ ತಪ್ಪಿನ ಅರಿವು Gandhari ಗೆ ಆಗ್ತದೆ ಅನ್ನೋದನ್ನು ಗಮನಿಸಿದಾಗ ತಾಯಿಯ ಪಾತ್ರ ಮಕ್ಕಳನ್ನ ಬೆಳೆಸುವಲ್ಲಿ, ಅವರನ್ನ ಯೋಗ್ಯರನ್ನಾಗಿ ಮಾಡುವಲ್ಲಿ, ಸಂಸ್ಕಾರಯುತರನ್ನಾಗಿ ಮಾಡುವಲ್ಲಿ ಬಹಳ ಮಹತ್ವದ್ದು. ಸಂಸ್ಕಾರ ಅಂದ್ರೆ ಏನು? ಸಂಸ್ಕಾರ ಅಂತ ಹೇಳಿದ್ರೆ ಸದ್ಗುಣಗಳ ಗುಣಾಕಾರ ಅಂತ ಹೇಳ್ತಾರೆ. ಅಂಥ ಒಂದು ವ್ಯವಸ್ಥೆಗೆ ನಮ್ಮ ಸಮಾಜ ಇವತ್ತು ಒಳಪಡಬೇಕಾಗಿದೆ. ತಾಯಂದಿರು ಬಹಳಷ್ಟು ಮಹತ್ವವನ್ನು ಮಕ್ಕಳ ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೆ ಅವರಿಗೆ ಉತ್ತಮ ಸಂಸ್ಕಾರ ನೀಡುವಲ್ಲಿ ಅವರು ಮಹತ್ವದ ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ಮಾತಿನೊಂದಿಗೆ ಈ ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ವಿಡಿಯೋ ತಮಗೆ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲ ಒಡನಾಡಿಗಳಿಗೆ ಇದನ್ನು ಹಂಚಿಕೊಳ್ಳ್ರಿ ಅಂತಕ್ಕಂಥ ಒಂದು ಮನವಿಯೊಂದಿಗೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.